ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ. ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ನರೇಗಾ ನೌಕರ ಹೋರಾಟ ಎಲ್ಲಿವರೆಗೂ ಹೋರಾಟ. ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ನರೇಗಾ ನೌಕರರ ಸಂಘಕ್ಕೆ. ಹೋರಾಟ, ಹೋರಾಟ. ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ. ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ.
ರಿಪ್ರೆಸೆಂಟೇಷನ್ ಕೊಟ್ಟಿದ್ದೀರಾ, ಕಳ್ಸಿದ್ದೀರಾ? ರಿಪ್ರೆಸೆಂಟೇಷನ್ ಕಳ್ಸಿದ್ದೀರಾ ಅಂತ ಇನ್ನೂ ಕಳಿಸ್ಬೇಕು ಮತ್ತೊಮ್ಮೆ? ಯಾರು ಯಾರು?
ಪ್ಲೀಸ್ ಕೂಡ್ರಿ. ನಾವು ಅಷ್ಟೇ ಜವಾಬ್ದಾರಿಯಿಂದ ಕೆಲಸ ಮಾಡ್ತೀವಿ. ಹಂಗಾರೆ ನಮಗೂ ಅಷ್ಟೇ ಜವಾಬ್ದಾರಿಯಿಂದ ಅವರು ನಮ್ಗೆ ರೆಸ್ಪಾಂಡ್ ಮಾಡ್ಬೇಕು. ಇದು ಯಾರಿಗೂ ಒಬ್ರಿಗೆ ಹೇಳತ್ತಿಲ್ಲ, ಪ್ರತಿಯೊಬ್ರಿಗೂ. ಇವತ್ತು ನನಗಾದ್ರೂ ಅಷ್ಟೇ, ಇನ್ನೊಬ್ರಿಗಾದ್ರೂ ಅಷ್ಟೇನೆ. ನಮ್ಮ ಫ್ಯಾಮಿಲಿ ಒಳಗೆ ಯಾರಿಗೇ ತೊಂದರೆ ಆದ್ರೂ ನಮ್ ನಾವೇ ಜವಾಬ್ದಾರಿ ಅಲ್ಲ, ಒಬ್ರಿಗೊಬ್ರು ನಾವು ಜವಾಬ್ದಾರಿ ತಗೊಳ್ಳೇಬೇಕು, ಕರೆಕ್ಟಾ? ಹಂಗೆ ಜವಾಬ್ದಾರಿ ತಗೊಂಡು ಅಕಸ್ಮಾತ್ ಈಗ ಯಾರು ಮಾತಾಡತ್ತಾರ ಅವರೇ ಜವಾಬ್ದಾರಿ, ಹಂಗಲ್ಲ. ಯಾರೋ ಒಬ್ರು ಹೆಡ್ ಆಫ್ the family ಮಾತಾಡ್ತಿರ್ತಾರೆ ಅಷ್ಟೇ, ಬಿಟ್ರೆ ನಾವೆಲ್ಲರೂ ಫ್ಯಾಮಿಲಿನೇ. ಸೊ ಇದು ಫಸ್ಟು. ನೆಕ್ಸ್ಟ್ ಬಂದು ನಮ್ದು ನಿನ್ನೆ ಮೊನ್ನೆ ಮೂರ್ ದಿವಸ ಆಯ್ತು ನಾವೆಲ್ಲರೂ ನಮ್ ಕೆಲ್ಸನ ಬಿಟ್ಟು ಇದನ್ನ ಕಂಟಿನ್ಯೂ ಮಾಡತ್ತೀವಿ. ಸ್ಟ್ರೈಕ್ ಸ್ಟ್ರೈಕ್ ಅನ್ನೋಕ್ಕಿಂತ ಅಸಹಕಾರ ಚಳವಳಿ. ನಾವೇನ್ ಸ್ಟ್ರೈಕ್ ಮಾಡ್ತಾ ಇಲ್ಲ, ಚಳವಳಿ ಮಾಡತ್ತೀವಿ, ಕರೆಕ್ಟ್? ನಮ್ಗೆ ಆರ್ ತಿಂಗಳಿಂದ ಸ್ಯಾಲ್ರಿ ಇಲ್ಲ. ಆ, ನಮ್ ಫ್ಯಾಮಿಲಿಗಳನ್ನ ನಿಭಾಯಿಸಕ್ ನಮ್ಗೆ ಎಷ್ಟ್ ಕಷ್ಟ ಆಗತ್ತೈತೆ ಅಂದ್ರೆ ಅದು ನಮ್ಗಷ್ಟೇ ಗೊತ್ತು. ಈಗ ಯಾರು ಇಲ್ಲಿ ಕಷ್ಟಪಡತ್ತೀವಿ ನಮ್ಗಷ್ಟೇ ಗೊತ್ತು. ಬಹಳ ಜನ ಹಾರ್ಡ್ಲಿ ಐದ್ ಐದ್ ಗಳ ಸಮಯ ಇಲ್ಲ, ಹಂಗೆ ಯಾರಿಗೂ ಏನು ಒಂದೇ ತರ ಪ್ರಾಬ್ಲಮ್ ಇರ್ಲಿಕ್ಕಿಲ್ಲ, ಬೇರೆ ಬೇರೆ ಇರ್ತಾವ ಅಷ್ಟೇ. ಬಟ್ ಫೈನಾನ್ಷಿಯಲಿ ನಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಆಗೈತಿ. ನಾವೆಲ್ಲೇ ಹೋಗ್ತೀವಿ ಅಂದ್ರೂ ನಮ್ಗೆ ಲೋನ್ ಸಿಗಂಗಿಲ್ಲ, ಕರೆಕ್ಟ್? ಗೌರ್ಮೆಂಟ್ ಆಫೀಸರ್ಸಿಗೆ ಹೆಂಗ್ ಅಥವಾ ಜಾಬ್ ಹೋಲ್ಡರ್ಸಿಗೆ ಹೆಂಗ್ ಲೋನ್ ಸಿಗುತ್ತಾ, ಅವ್ರಿಗೆ ಹೆಂಗ್ ಸೆಕ್ಯೂರಿಟಿ ಮೇಲೆ ಸಡನ್ ಆಗಿ ಲೋನ್ ಕೊಡ್ತಾರೆ, ನಮ್ಗೆ ಯಾರು ಹಂಗ್ ಲೋನ್ ಕೊಡಲ್ಲ, ಕರೆಕ್ಟ್? ಇದು ನಾವು ಯಾವಾಗಿಂದಾನು ನೋಡತ್ತೀವಿ. ನಮ್ಗೆ ಏನೋ ಸ್ಯಾಲ್ರಿ ಸ್ಲಿಪ್ ಇರಂಗಿಲ್ಲ, ಪಟಕ್ನ ಬೇಕಂತಂದ್ರೆ ನಮ್ಗೆ ಅದ್ ಯಾವ್ದು ಸಿಗಂಗಿಲ್ಲ. ಹಂಗಾರೆ ನಾವು ಈಗ ಆರ್ ತಿಂಗಳಿಂದ ನಮ್ಗ್ ಪಗಾರ ಇಲ್ಲ. ಎಲ್ರ ಹತ್ರ ಕೇಳಿ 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 ಸಾಕಾಗ್ಬಿಟ್ಟೈತಿ. ಆಜು ಬಾಜುದವ್ರು, ಮನಿಯವರು, ಫ್ಯಾಮಿಲಿಯವ್ರು, ಪ್ರತಿಯೊಬ್ಬರ ಹತ್ರನೂ ಕೇಳಿ ಕೇಳಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಒಂದ್ ಈಗ ಲಾಸ್ಟ್.
ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ನರೇಗಾ ನೌಕರ ಹೋರಾಟ. ಎಲ್ಲಿವರೆಗೂ ಹೋರಾಟ? ನರೇಗಾ ನೌಕರರ ಸಂಘಕ್ಕೆ, ನರೇಗಾ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ನರೇಗಾ ನೌಕರರ ಸಂಘಕ್ಕೆ.
ಇಂದ ನರೇಗಾ ಒಳಗ ಟೆಕ್ನಿಕಲ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡತ್ತನ್ರಿ. ಸೊ ನಮ್ಮ ಎಲ್ಲಾರ್ಗುನು ಇಲ್ಲಿ ನಾವು ಹತ್ತತ್ರ ಎರಡ್ ನೂರ್ ಜನ ಇದ್ದೀವಿ. ಥ್ರೂ ಔಟ್ ಸ್ಟೇಟ್ ಅಥವಾ ತಗೊಂಡ್ರೆ ಅಂದ್ರೆ ಮೂರ್ ಸಾವಿರದ ಆರ್ನೂರ ಐವತ್ ಜನ ಇದ್ದೀವಿ ನಾವು ನರೇಗಾ ವರ್ಕ್ ಮಾಡ್ತಿರೋರು. ಹಂಗೆಲ್ಲಾನು ನಮ್ದು G K M B F T ಎಲ್ಲ ತಗೊಂಡ್ರೆ ಐದ್ ಸಾವಿರಕ್ಕಿಂತ ಜಾಸ್ತಿ ಜನ ನಾವು ನರೇಗಾ ಒಳಗ್ ವರ್ಕ್ ಮಾಡತ್ತೀವಿ. ನಮ್ಮೆಲ್ಲಾರ್ದುನು ಸ್ಯಾಲ್ರಿ ಟೈಮ್ಲಿ ಪೇಮೆಂಟ್ ಆಗಂಗಿಲ್ಲ. ಈಗ ನಮ್ಗ್ ಹತ್ತತ್ರ ಆರ್ ತಿಂಗಳ ಮೇಲೆ ಆಯ್ತು ಸ್ಯಾಲ್ರಿ ಆಗಿಲ್ಲ. ಸೊ ಸ್ಯಾಲ್ರಿ ಒಂದೇ ಅಲ್ಲ, ಆ, ಏನಾರ ಈಗ ನಾವ್ ಮಾಡ್ತಿರೋ ಕೆಲ್ಸದಲ್ಲಿ ಪ್ರಾಬ್ಲಮ್ ಆದ್ರೆ, ಏನಾರ ಇವತ್ತು ಪೇಮೆಂಟ್ ಟೈಮಿಗೆ ಆಗಿಲ್ಲ ಏನಾರ ಆದ್ರೆ ನಮ್ ಸ್ಯಾಲ್ರಿ ಕಟ್ ಮಾಡ್ತಾರೆ. ಬಟ್ ಅದಕ್ ನಾವು ಒಬ್ರೇ ಜವಾಬ್ದಾರಿ ಆಗಿರಂಗಿಲ್ಲ, ಕರೆಕ್ಟ್ ರೀ? ಆಮೇಲೆ ಆ ನರೇಗಾ ಕೂಲಿ ಕಾರ್ಮಿಕರಿಗೆ ಏನಾರೇ ಪ್ರಾಬ್ಲಮ್ಸ್ ಆಯ್ತು, ಡಿಲೇ ಪೇಮೆಂಟ್ ಆದ್ರೆ ಅವರು ಹದಿನೈದು ದಿವ್ಸಕ್ಕ ಅದಕ್ಕ ವಿಳಂಬ ಭತ್ಯೆಯನ್ನ ಪಾವತಿಸ್ಕೋತಾರ. ಒಂಬಡ್ಸ್ಮನ್ ಕೇಸ್ ಆದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಹಾಕಿ ಅವ್ರಿಗೆ ದುಡ್ಡು ಕೊಡ್ತಾರ. ಬಟ್ ನಮ್ದು ಆರ್ ಆರ್ ತಿಂಗಳ, ಎರಡೂವರೆ ಮೂರ್ ವರ್ಷದವರೆಗೂ ನಮ್ದು ಟ್ರಾವೆಲ್ ಅಲೌನ್ಸ್ ಇಲ್ಲ. ಆರ್ ತಿಂಗಳು ಮುಗ್ದು ಇದು ಏಳನೇ ತಿಂಗಳ ನಮ್ಗೆ ಸ್ಯಾಲ್ರಿ ಇಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಆದ್ರೂ ನಮ್ದು ಕಷ್ಟ ಅಂದ್ರೆ ಈಗ ನಾವ್ ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ. ನಮ್ದು ಸರ್ಕಾರಕ್ಕೆ ಮನವಿ ಅಷ್ಟೇ ಇದು. ನಮ್ಮ ಹೈಯರ್ ಆಫೀಸರ್ಸ್ ನಮ್ಗೆಲ್ಲರಿಗೂ ಸಪೋರ್ಟ್ ಅದಾರ, ಅವ್ರುನು ಅದನ್ನೇ ಹೇಳೋದು. ಫಂಡ್ ಬಂದ್ರೆ ನಾವು ಪೇಮೆಂಟ್ ಮಾಡ್ತೀವಿ, ಅವ್ರ ಕಡೆ ನಮ್ಗೆ ಏನು ತೊಂದ್ರೆ ಇಲ್ಲ. ಬಟ್ ನಮ್ಗೆ ಪ್ರಾಬ್ಲಮ್ ಇರೋದು ಟೈಮ್ಲಿ ನಮ್ಗೆ ಸರ್ಕಾರದಿಂದ ನಮ್ಗೆ ದುಡ್ಡು ಬಂದು ಬೇರೆಯವ್ರದ್ದು ಹೆಂಗ್ ಸ್ಯಾಲ್ರಿ ಟೈಮ್ಲಿ ಮೂರನೇ ತಾರೀಕು ಐದನೇ ತಾರೀಕು ಹಂಗಾಗುತ್ತೋ ಅಷ್ಟ್ರೊಳಗೆ ನಮ್ದು ಸ್ಯಾಲ್ರಿ ಆಗ್ಬೇಕು ಒಂದು. ಮತ್ತೆ ಆ, ನಮ್ಗೆ ಟಿ ಎ ಬಿಲ್ ಕೊಡ್ತಾರೆ, ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಅದ್ ಯಾವ್ದಕ್ಕೂ ಆಗಂಗಿಲ್ಲ ನಮ್ಗೆ. ಯಾಕಂದ್ರೆ ಒಂದ್ ದಿವ್ಸಕ್ಕೆ ಒಂದ್ ಸೈಟಿಗೆ ಹೋಗ್ ಬರ್ಬೇಕಂದ್ರೆ ನೂರ್ ಎರಡ್ ನೂರ್ ರೂಪಾಯಿ ನಮ್ಗೆ ಬರೀ ಪೆಟ್ರೋಲ್ ಖರ್ಚಾಗ್ತೈತಿ, ಕರೆಕ್ಟ್? ಸೊ ಅದನ್ನು ಅದು ಯಾವ್ದು ರಿನ್ಯೂವಲ್ಸ್ ಇಲ್ಲ. ಮತ್ತೆ ಬೇರೆ ಕಡೆ ಗೌರ್ಮೆಂಟ್ ಜಾಬ್ ಇರೋರ್ಗೆಲ್ಲಾನು ಆ, ಏನು ಪಿ ಎಫ್ ಫೆಸಿಲಿಟಿ ಐತಿ, ಅದಕ್ ಟೈಮ್ ಆಗಿ ಕರೆಕ್ಟ್ ಆಗಿ ಎಲ್ಲಾನು ಪೇ ಆಗ್ತೈತಿ. ಸೊ ಆ ತರದ್ ಸಾಕಷ್ಟು. ಮತ್ತೆ ಸೇಮ್ ಸ್ಕೀಮ್ ಒಳಗೆ ಕೆಲಸ ಮಾಡುವಂತ ಒಡಿಶಾ, ತಮಿಳ್ನಾಡು, ಆಂಧ್ರ ಈ ಕಡೆ ಎಲ್ಲಾ ತಗೊಂಡ್ರೆ ಅವರೆಲ್ಲ ಇನ್ಸೋರ್ಸ್ ಅದಾರ. ಆಮೇಲೆ ನಮ್ಗೆ ಹೆಂಗಂದ್ರೆ ವರ್ಷಕ್ ವರ್ಷಕ್ಕೆ ರಿನ್ಯೂವಲ್ಸ್ ಇನ್ನು ಅದೇ ಪದ್ಧತಿ ಒಳಗೆ ಇದೆ ಔಟ್ಸೋರ್ಸ್ ಅಂತ ಹೇಳಿ. ಬಟ್ ನಮ್ಗೆ ಇನ್ಸೋರ್ಸ್ ಮಾಡ್ಕೋಬೇಕು. ಇನ್ಸೋರ್ಸ್ ಮಾಡ್ಕೊಂಡು ಈ ಎಲ್ಲಾ ಪ್ರಾಬ್ಲಮ್ಸ್ ಇಂದ ನಮ್ಗೆ ಹೊರಗ್ ಬರೋದಕ್ಕೆ ಸರ್ಕಾರ ಅನುವು ಮಾಡ್ಕೊಡ್ಬೇಕು. ಒಂದೇ ಸ್ಕೀಮ್ ಅಲ್ಲಿ ಕೆಲಸ ಮಾಡೋರು ಕೆಲವೊಂದಿಷ್ಟು ಇನ್ಸೋರ್ಸ್ ಅದಾರ, ಕೆಲವೊಂದಿಷ್ಟು ಜನ ನಾವು ಔಟ್ಸೋರ್ಸ್ ಅದೀವಿ ಅಂತಂದ್ರೆ ಇದು ಅದೇ ಮತ್ತೆ ಹೇಳ್ಬೇಕಂದ್ರೆ ನಮ್ಗೆ ಇಷ್ಟೆಲ್ಲಾನು ಒಂಥರ ಏನು ನಿರ್ಲಕ್ಷ್ಯತನ ಅಂತಾನೆ ಹೇಳ್ಬೋದು ಇದನ್ನ. ಸೇಮ್ ಸ್ಕೀಮ್ ಅಲ್ಲಿ ಮಾಡೋರ್ಗೆ ಅಷ್ಟೆಲ್ಲ ಐತಿ. ಬಟ್ ಈಗ ಆರ್ ತಿಂಗಳಿನ ಸ್ಯಾಲ್ರಿ ಇರ್ಲಾರ್ದಕ್ ನಮ್ಗೆ ಎಷ್ಟ್ ಪ್ರಾಬ್ಲಮ್ಸ್ ಆಗ್ಯಾವ ಅಂದ್ರೆ ಅಕಾಡೆಮಿಕ್ ಇಯರ್ ಈಗೆಲ್ಲ ಅಡ್ಮಿಷನ್ಸ್ ನಡ್ದಾವ, ನಮ್ದೆಲ್ಲ ಫೀಸ್ ಕಟ್ಟಕ್ ನಮ್ ಹುಡುಗರಿಗೆ ಫೀಸ್ ಕಟ್ಬೇಕಂತಂದ್ರೆ ಇದುವರೆಗೂ ನಾವು ಫೀಸ್ ಕಟ್ಟಿಲ್ಲ. ಅವ್ರು ಹೇಳಿದ್ರೆ ದಿನ ದಿನ ಮಕ್ಳ ಕೈಲಿ ಡೈರಿ ಬರ್ದ್ ಕಳಿಸ್ತಾರೆ, ಇಲ್ಲ ಫೋನ್ ಮಾಡ್ತಾರ ಅವ್ರ ಸ್ಕೂಲಿಂದ, ಇನ್ನು ಪೇಮೆಂಟ್ ಆಗಿಲ್ರಿ, ಪೇಮೆಂಟ್ ಆಗಿಲ್ಲ, ವ್ಯಾನ್ ಫೀಸ್ ಕಟ್ಬೇಕು, ಮನೆ ಬಾಡಿಗೆ ಕಟ್ಬೇಕು, ದಿನ ದಿನಂಪ್ರತಿ ನಮ್ಗೆ ದುಡ್ಡು ಇರ್ಲಾರ್ದೆ ಹೆಂಗ್ ನಡೀತದೆ ಹೇಳ್ರಿ? ಈಗ ನಾವ್ ದಿನ ಸೈಟಿಗೆ ಹೋಗ್ಲೇಬೇಕು, ನಾವ್ ದಿನ ಅಡ್ಡಾಡ್ಲೇಬೇಕು. ಹಂಗಾರೆ ದಿನ ಒಂದಕ್ಕೂ ಖರ್ಚ್ ಹೆಂಗಾಗತ್ತೆ? ಎಷ್ಟ್ ದಿನ ನಾವು ಯಾರ ಹತ್ರ ಸಾಲ ಕೇಳಕ್ಕಾಗತ್ತೆ?